ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಮೊದಲು ಅಲ್ಲುಜ್ಜಿ ಮತ್ತೆ ಚಾಯ್ಗೆ ಅಂತ ನೋಡಿಕೊಂಡು ಬರುವ ಫ್ರೆಂಡ್ಸ್. ನನ್ನ ತಮ್ಮ ಇದ್ದಾನೆ, ಅಭಿಷೇಕ್ ತಮ್ಮ ಇದ್ದಾನೆ. ಇಲ್ಲಿ ಮೂವಿ ನೋಡ್ತಿದ್ದೇನೆ. ಯಾವ ಮೂವಿ ಮಾರ? ಯಾವ ಸೂಪರ್ ಉಂಟಲ್ಲ? kannada ಮಾತಾಡಬೇಕು. ಯಾವ ಮೂವಿ? ಸಭಾನಾಯಕನ ತಮಿಳು ಮೂವಿ ಸೂಪರ್ ಆಗಿ ಉಂಟು. ಚಾಯ್ಗೆ ಎಂತ ನೋಡುವ. ದೋಸೆ ಫ್ರೆಂಡ್ಸ್, ದೋಸೆ ದೋಸೆ ಮತ್ತೆಂತುಂಟು? ಎಂತ ಇಲ್ಲ ಪದಾರ್ಥ, ಹೊಸ ಪದಾರ್ಥ ಉಂಟು. ಏ, ಸೌಂಡ್ ಮೆಲ್ಲ ಬೇಡ. ಏಯ್, ಬೆಂಡೆಕಾಯಿ ಪದಾರ್ಥ. ಅಂಜು ವಾಹ್. ನಮಸ್ಕಾರ ಫ್ರೆಂಡ್ಸ್, ನಾನು ಬೆಳಿಗ್ಗೆ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ನೋಡ್ತಿರುವಾಗ ನನಗೆ ನೆನಪಾಯಿತು, ಸ್ಕೂಲ್ ಲೈಫ್ ನೆನಪಾಯಿತು. ಯಾಕೆಂದ್ರೆ ಅಲ್ಲಿ ಒಬ್ಬರು ರಾಕೆಟ್ ಮಾಡ್ತಿದ್ರು, ಬಾಯಲ್ಲಿ ರಾಕೆಟ್ ಬಿಡುದಲ್ಲ, ಕಾಗದದಲ್ಲಿ ರಾಕೆಟ್ ಮಾಡ್ತಿದ್ರು. ಆಗ ನೆನಪಾಯಿತು, ನಾವು ರಾಕೆಟ್ ಮಾಡಿ ಇವತ್ತು ಬಿಡುವ ಅಂತ ರೀಲ್ಸ್ ಅಲ್ಲಿ. ಅದು ಯಾವ್ದರ ಹೆಸರು ಮರ್ತೋಯ್ತು, ಯೂಸರ್ ಐಡಿ. ನಾವು ಈಗ ರಾಕೆಟ್ ಮಾಡುವ, ಸ್ವಲ್ಪ ರಾಕೆಟ್ ಎಲ್ಲ ಮಾಡಿ ತಂದಿದ್ದೇನೆ. ರಾಕೆಟ್ ಬಿಡ್ಲಿಕ್ಕೆ ತುಂಬಾ ಗೊತ್ತುಂಟು, ಆದ್ರೆ ರಾಕೆಟ್ ಮಾಡಿ ಇವತ್ತು ಬಿಡುವ. ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ, ಕ್ಯಾಮರಾ ಮ್ಯಾನ್ ಅಭಿಷೇಕ್. ಅಭಿಷೇಕ್, ನಾವು ಇವತ್ತು ರಾಕೆಟ್ ಬಿಡುವ ಫ್ರೆಂಡ್ಸ್. ಅಭಿಷೇಕ್, ಹೇಗಿದ್ದಿ? ಲವರ್ ಹೇಗಿದ್ದಾಳೆ? ಎಷ್ಟು ಲವರ್ ಉಂಟು ನಿನಗೆ? ಆ?
ನಮ್ಮ ಮೂಜಿ ಎಕಡೆ ಪಿಕ್ಚರ್.
ಮೂರು ಲವರ?
ಪ್ರೀತಿ ಬೀದಿಯಲ್ಲಿ ನಿಂದೆ ಪ್ರೀತಿ.
ಹೇಗೆ ಮೇಂಟೈನ್ ಮಾಡ್ತಿ ಫ್ರೆಂಡ್ಸ್? ಅದೆಲ್ಲ ಬೇಡ, ನಾನು ಮಾತಾಡುದು kannada ಅಷ್ಟು ಅರ್ಥ ಆಗ್ಲಿಲ್ಲ, ಆದ್ರೂ ಸಹ ಮಾತಾಡುವ. ಈಗ ನಾವು ರಾಕೆಟ್ ಬಿಡುವ, ಬಾಯಲ್ಲಿ ರಾಕೆಟ್ ಅಲ್ಲ, ಕೈಯಲ್ಲಿ ರಾಕೆಟ್ ಬಿಡುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ರೀಲ್ಸ್ ನೋಡ್ತಿರುವಾಗ ಆಗ ಹೇಳಿದ್ದೇನೆ, ಪೇಪರ್ ಅಲ್ಲಿ ರಾಕೆಟ್ ಮಾಡಿದ್ದೇನೆ, ರೀಲ್ಸ್ ಅಲ್ಲ. ಈಗ ಮೊಬೈಲ್ ಅನ್ನು ಕಿಸೆಯಲ್ಲಿ ಇಡುವ. ಸ್ವಲ್ಪ ರಾಕೆಟ್ ಎಲ್ಲ ಮಾಡಿ ಇಟ್ಟಿದ್ದೇನೆ ಕಾಗದದಲ್ಲಿ. ನಾನು ಬಿಡಾದ ರಾಕೆಟ್ಗಳು ಬಾಯಲ್ಲಿ ತುಂಬಾ ಬಿಟ್ಟಿದ್ದೇನೆ, ಆದ್ರೆ ಇದು ಬಿಡಾದ ರಾಕೆಟ್ಗಳು. ಇದರಲ್ಲಿ ರಬ್ಬರ್ ಬ್ಯಾಂಡ್ ರಾಕೆಟ್ ಉಂಟು, ಖಾಲಿ ರಾಕೆಟ್ ಉಂಟು. ಈಗ ಮೊದಲೊಂದು ರಾಕೆಟ್ ಬಿಡುವ. ಈ ರಾಕೆಟ್ ನೀವು ನೋಡ್ಲಿಕ್ಕೆ ಇರ್ಲಿಲ್ಲ, ಅಷ್ಟು ಫ್ಯಾಷನ್ ಆಗಿರೋ ಒಂದು ರಾಕೆಟ್. ನೀವೇ ನೋಡಿ ಎಷ್ಟು ಚಂದ ಉಂಟು ನೋಡಿ. ಇದನ್ನು ಬಿಡುವ, ಕ್ಯಾಮರಾ ತಿರುಗಿಸ, ಎಷ್ಟು ದೂರ ಹೋಗ್ತದೆ ಅಂತ ನೋಡುವ. ಈ ರೀತಿ ಒಂದು ವಿಡಿಯೋ ಮಾಡಿದ್ದೇನೆ ಅವತ್ತು ತುಳುವಿನಲ್ಲಿ, ಈಗ ಒಂದು kannadaದಲ್ಲಿ ಮಾಡುವಂತ ಒಂದು ಸ್ಕೂಲ್ ಲೈಫ್ ನೆನಪು ನನಗೆ. ನಾನು ಬಿಟ್ಟ ರಾಕೆಟ್ ಆಚೆ ಕ್ಲಾಸಿನ ಟೀಚರ್ನ ಟೇಬಲ್ಗೆ ಬಿದ್ದು ಪೆಟ್ಟೆಲ್ಲ ಸಿಗ್ಲಿಲ್ಲ, ಗೊತ್ತಾಗ್ಲಿಲ್ಲ, ಅಷ್ಟೇ ಒಂದು ನೆನಪುಂಟು. ಈಗ ರಾಕೆಟ್ ಬಿಡುವ, ಇದು ಎಷ್ಟು ದೂರಕ್ಕೆ ಹೋಗುವ ನೋಡುವ ನೋಡುವ. ಇದಕ್ಕೆ ಪೆಟ್ರೋಲ್ ಎಲ್ಲ ತುಂಬಿಸ್ಬೇಕು. ಆಚೆ ತೋರಿಸ, ಆಚೆ ತೋರಿಸ, ತೋರಿಸ. ಈಗ ನೋಡು ಇದು.
ಅದು ಒಮ್ಮೊಮ್ಮೆ ಹೋಗುದಿಲ್ಲ ಆಯ್ತಾ ಫ್ರೆಂಡ್ಸ್, ಅದು ಗಾಳಿ ಇದ್ರೆ ಅದು ಅದರ ದಿಸೆ ಚೇಂಜ್ ಆಗ್ತದೆ. ಇನ್ನೊಂದು ಎರಡನೇ ರಾಕೆಟ್ಗೆ ಹೋಗೋಣ ನಾವು. ಇದು ನಾನು ಇನ್ಸ್ಟಾಗ್ರಾಮಿನಲ್ಲಿ ನೋಡಿ ಮಾಡಿದೊಂದು ಇದು. ಇದು ಹೇಗೆ ಹೋಗ್ತದೆ ಅಂತ ಗೊತ್ತಿಲ್ಲ ನೋಡಿ, ಇದು ಸ್ವಲ್ಪ ಕಷ್ಟ ಉಂಟು. ನಾನು ಇನ್ಸ್ಟಾಗ್ರಾಮಿನಲ್ಲಿ ರೀಲ್ಸ್ ನೋಡ್ತಿರುವಾಗ ನೋಡಿ ಮಾಡಿದೊಂದು ರಾಕೆಟ್, ಒಂದು ವಿಮಾನ. ಆಯ್ ಫ್ರೆಂಡ್ಸ್, ನಾವು ಮಾಡಿದ ರಾಕೆಟ್ ಎಲ್ಲ ಹೋಗುದಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಮತ್ತೊಂದು ರಬ್ಬರ್ ಬ್ಯಾಂಡ್ ರಾಕೆಟ್ ಉಂಟು ನೋಡಿ, rubber band rocket. Rubber band ಎಲ್ಲಿ ಉಂಟಾ? ಇಲ್ಲಿ ಉಂಟು. ಓ ಯೋ ಯೋ ಯೋ. ಇದು ಹೇಗೆ ಹೋಗ್ತದೆ ಅಂತ ನೋಡುವ ಫ್ರೆಂಡ್ಸ್. ಯಾ ಹೋಯ್ತು, ಸ್ವಲ್ಪ ಹೋಯ್ತು ಫ್ರೆಂಡ್ಸ್. ಮತ್ತೊಂದು ರಾಕೆಟ್, ಇದು ನಾವು ಕ್ಯಾಶ್ ಆಗಿ ಮಾಡೋ ರಾಕೆಟ್. ತುಂಬಾ ರಾಕೆಟ್ ಉಂಟು ನೋಡಿ. ಇಲ್ಲಿ ಗಾಳಿ ಉಂಟು ಫ್ರೆಂಡ್ಸ್, ಅದು ಹೋಗುದಿಲ್ಲ, ತುಂಬಾ ಗಾಳಿ ಉಂಟು. ಎಕ್ಕಿ ಬಾ, ಪ್ಲೀಸ್ ಪ್ಲೀಸ್, ಎಲ್ಲ ಎಕ್ಕಿ ಬಾ, ಪ್ಲೀಸ್ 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 ಪ್ಲೀಸ್
ಮರ್ಲ ಮರ್ಲ.
Please please.
ಬಚ್ಚು.
ನನಗೆ ಬಚ್ಚುತ್ತದೆ, ನೀನು ಹೋಗಿ ಎಕ್ಕಿ ಬಾ. ಒಂದು ನಿಮಿಷ ಹೊಡ್ತೇನೆ. ಒಂದು ಎಲ್ಲ ಎಕ್ಕಿ ಬಾ ಮಾರ, ನೀ ಎಂತದು? ನಾನು ರಾಕೆಟ್ ಬಿಟ್ಟು ನನಗೆ ಸುಸ್ತಾಯ್ತು.
ಕರಗ್ಗದ ಪೋ, ಕರಗ್ಗದ ಪೋಪುಡು.
ನೀನು ಇಲ್ಲ ಇಲ್ಲ, ನನಗೆ ಬೇಕಾದೊಮ್ಮೆ ಬಿಡ್ಲಿಕ್ಕೆ. ಅದು ಸಾರಿ, ಅದು ಹೋಗ್ತದೆ.
ದಾಯ ಪೋಪುಜಿ.
ನೀನು ಬಿಡು, ನೀನು ಬಿಡು ರಾಕೆಟ್. ನೀನು ತುಂಬಾ ಬಿಟ್ಟಿದೆಯಲ್ಲ ರಾಕೆಟ್, ಹೋಗಿ. ಬಿಡ ಬಿಡ, ಹೋಗ, ಮೇಲತ್ತು ಮೇಲತ್ತು ಮೇಲತ್ತು. ನೀನು ಯಾವ್ದು ಒಂದು ರಾಕೆಟ್ ಈಗ ಈಗ ಈ ರಬ್ಬರ್ನಲ್ಲಿ ಬಿಡು ಒಂದು ರಾಕೆಟ್. ಈಗ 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 ಬಿಡ ಬಿಡ. ನಿನಗೆ ನೆನಪುಂಟಾ ರಾಕೆಟ್ ಬಿಟ್ಟ ಕ್ಲಾಸಲ್ಲಿ ಉಂಟಾ?
ರಾಕೆಟ್ ಬಿಡ್ದು.
ನೀನೆಂತ ರಾಕೆಟ್ ಬಿಡುದು? ಕಾಗದದಲ್ಲಿ ಲವ್ ಲೆಟರ್ ಹಾಕಿ ಆಚೆ ಕ್ಲಾಸಿಗೆ ಬಿಡುದಾ? ಬಿಟ್ಟಿದ್ಯಾ?
ಆಚೆ ಕ್ಲಾಸ್ ಇಲ್ಲ, ಆಚೆ ಕಕ್ಕುಸು.
ಕಕ್ಕುಸು? ಸತ್ಯ ಕಕ್ಕುಸು ಇರುದಾ? ಬಿಡ್ಲಿಲ್ಲವಾ? ಅದು ರಾಕೆಟ್ ಅಲ್ಲಿ ಕಾಗದಲ್ಲಿ ಲವ್ ಲೆಟರ್ ಬರೆದು ಆಚೆ ಕ್ಲಾಸ್ಗೆ ಬಿಟ್ಟು
ಆಚೆ ಕ್ಲಾಸ್ ಇಲ್ಲ, ನಮ್ಮದು ಲಾಸ್ಟ್ ಕ್ಲಾಸ್.
ಮತ್ತೆ ಆಚೆ ಕಕ್ಕುಸು.
ಆಚೆ ಪೇಟೆ.
ಫ್ರೆಂಡ್ಸ್ ರಾಕೆಟ್ ಈಗ ತಮ್ಮ ಬಿಡ್ತಾನೆ ರಾಕೆಟ್. ಅದಾಗೆಲ್ಲ ಮರ, ಹಾಗೆಲ್ಲ ಹಾಗೆಲ್ಲ ಅದಲ್ಲ, ಈಚೆ ಅದು, ಈಚೆ ಅದು, ಅದೇ. ಈಗ ನಮ್ಮ ಅಭಿಷೇಕ್ನವರು ರಾಕೆಟ್ ಬಿಟ್ಟು ಅದ್ಭುತವಾಗಿ ಆಟ ಆಡ್ತಿದ್ದಾರೆ ನೋಡಿ. ಅವನ ಸ್ಪೀಡಿಗೆ ಅದು ಎಷ್ಟು ದೂರಕ್ಕೆ ಹೋಗುದಂತ ಅವನಿಗೆ ಗೊತ್ತಿಲ್ಲ, ನನಗೆ ಸಹ ಗೊತ್ತಿಲ್ಲ. ಈಗ ಯಾವ ರೀತಿಯಲ್ಲಿ ಅದು ಹೋಗ್ತದೆ ಅಂತ ಗೊತ್ತಿಲ್ಲ, ಅದು ಎಷ್ಟು ಸ್ಪೀಡ್ಗೆ ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತದೆ ಅಂತ ಗೊತ್ತಿಲ್ಲ. ರಬ್ಬರ್ ಬ್ಯಾಂಡ್ಗೆ ಸಿಕ್ಕಿಸಿದ. ಈಗ ಯಾವ ರೀತಿಯಲ್ಲಿ ಇದರ ರೆಕಾರ್ಡು, ಇದರದ್ದು ಚಾಲೆಂಜ್ ಉಂಟು, ನಿನಗೆ ಗೊತ್ತುಂಟಾ? ನಾನು ಗೂಗಲಲ್ಲಿ ಮೊನ್ನೆ ನೋಡುವಾಗ ಸಿಕ್ಕಿದ್ದು. ಇದು ಪೇಪರ್ ರಾಕೆಟ್ ಚಾಲೆಂಜ್, ಅದು ರೆಕಾರ್ಡ್ ಗಿನ್ನಿಸ್ ರೆಕಾರ್ಡ್ ಅಲ್ಲಿ ಉಂಟು. ಹೋಯ್ತು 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 ಮಾರಾಯ, ನೀನು ಎಂತ ಹೀಗೆಲ್ಲ ಮಾಡುದು?
ಈಚೆ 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 ಈಚೆ. ಈಗ ನಮ್ಮ ಅಭಿಷೇಕ್ ರಾಕೆಟ್ ಬಿಡ್ತಾನೆ. ಹಾ, ಯಾ, ಅದು ಹೋಗುದಿಲ್ಲ, ಅದು ಹೋಗ್ತದ, ಅದು ಹೋಗ್ತದ. ನೀನೊಂದು ರಾಕೆಟ್ ಬಿಡು, ಅದನ್ನು ಚೇಂಜ್ ಮಾಡಿ. ನೀನೊಂದು ರಾಕೆಟ್ ಮಾಡು, ಚೇಂಜ್ ಮಾಡಿ, ಚೇಂಜ್ ಮಾಡಿ. ಅದು ಯಾವ ರಾಕೆಟ್ ಅಂತ? ಹಾ, ಎಂತ ಅದು ಹೋಗುದಿಲ್ಲ. ಅದು ಅಲ್ಲೊಂದು ಅಲ್ಲೊಂದುಂಟು, ಅಲ್ಲೊಂದುಂಟು. ಒಳ್ಳೆ ಆಗ್ತದಲ್ಲ ರಾಕೆಟ್ ಬಿಡ್ಲಿಕ್ಕೆ? ಹಾ, ಯಾ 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 ಸರಿ, ಹೋಗುದಿಲ್ಲ ಮರದ, ಏನು ಹೋಗುದಿಲ್ಲ. ಪೆಟ್ರೋಲ್ ಖಾಲಿ ಆಗಿದೆ ಅಂತ ಕಾಣ್ತದೆ. ಓ, ಅದರ್ ಬಿಡು, ಏ ಅದು ಬಿಡು, ಅದು ಆ ರಬ್ಬರ್ ಬ್ಯಾಂಡಿನ ರಾಕೆಟ್ ಬಿಡು. ಫ್ರೆಂಡ್ಸ್, ಇವತ್ತು ನಾವು ಜಾಲಿಯಾಗಿ ಮಾತಾಡಿದ ಒಂದು ರಾಕೆಟ್ ಬಿಡುವುದು. ಯಾವತ್ತೂ ಮನೆಯಲ್ಲಿ ರಾಕೆಟೇ ಬಿಡುದು, ಆದ್ರೆ ಸ್ವಲ್ಪ ಒಂದು ಎಂಜಾಯ್ ಆಗಿ ಮಾತಾಡಿದ್ದು ನಾನು ಮತ್ತು ತಮ್ಮ. ಅವನು ಯಾವತ್ತು ಮನೆಯಲ್ಲಿ ಇರುವುದಿಲ್ಲ. ನಾಳೆಯಿಂದ ಅವನಿಗೆ, ನಾಳ್ದು ಸೋಮವಾರದಿಂದ ಅವನಿಗೆ ಕ್ಲಾಸ್ ಸ್ಟಾರ್ಟ್. ಯಾವ ಕ್ಲಾಸ್ ಅಂತ ಅವನಿಗೆ ನೆನಪಿಲ್ಲ, ಇನ್ನು ಹೋಗಿ ನೋಡ್ಬೇಕು ಯಾವ ಬೆಂಚ್ ಯಾವ ಕ್ಲಾಸ್ ಅಂತ.
Bench last bench.
Last bench, last bench ಅಂತೆ. ಅಲ್ಲಿಯವರೆಗೆ ಎಲ್ಲರಿಗೆ ಬಾಯ್ ಬಾಯ್. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಫ್ರೆಂಡ್ಸ್ ಇವತ್ತು. ಯಾಕೆ ಯಾವತ್ತು ಬಿಸಿಲು ಗಾಯ್ಸ್, ಒಂದು ಅಷ್ಟು ಖಾರ, ಅಷ್ಟು ಖಾರ ಬಿಸಿಲು. ನೀವು ಈ ರೀತಿ ಜಾಲಿಯಾಗಿ ಮಾತಾಡಿದ್ರೆ ಕಮೆಂಟ್ ಹೇಳಿ. ಅಲ್ಲಿವರೆಗೆಲ್ಲರಿಗೆ.